ಬೇಲೂರು ಪಟ್ಟಣದ ಖಾಸಗಿ ಮಂಟಪದಲ್ಲಿ ಕನಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನೂತನ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಲೋಕೋಪಯೋಗಿ ಸಚಿವರು ಸ್ವತಃ ಬೇಲೂರಿಗೆ ಭೇಟಿ ನೀಡಿ ಸೇತುವೆ ನಿರ್ಮಾಣಕ್ಕೆ ಸೂಕ್ತ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಈ ರಸ್ತೆ ಬೇಲೂರಿಗೆ ಪ್ರಮುಖ ಹೆಬ್ಬಾಗಿಲು ಎನಿಸುವ ಹಿನ್ನೆಲೆ ದಾಸಶ್ರೇಷ್ಠರು ಮತ್ತು ಕನಕದಾಸರೇ ಬೇಲೂರಿಗೆ ಬಂದ ಹಿನ್ನೆಲೆ ಅವರ ಪುತ್ಥಳಿ ನಿರ್ಮಿಸಿ ಹೆಸರನ್ನ ನಾಮಕರಣ ಮಾಡಲಾಗುತ್ತದೆ. ಹಾಸನ ಹುಡಾ ಸಮಿತಿ ಅಧ್ಯಕ್ಷ ಪಟೇಲ್ ಶಿವಪ್ಪ ಮಾತನಾಡಿ, ರಾಜ್ಯದ ನಾನಾ ಕಡೆ ಸೇರಿ ಹಾಸನ ಜಿಲ್ಲೆಯಲ್ಲಿ ಬಹುತೇಕ ಭಾಗದಲ್ಲಿ ಕನಕ ಭವನ ಇದೆ. ಆದರೆ ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಯಾಕೆ ನಿರ್ಮಾಣವಾಗ್ತಾ ಇಲ್ಲ? ಇಲ್ಲಿನ ಮುಖಂಡರು ಸೇರಿ ಭವನ ನಿರ್ಮಾಣಕ್ಕೆ ಮುಂದಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉತ್ತಮ ಆಡಳಿತ ನೀಡ್ತಾ ಬಂದಿದ್ದಾರೆ. ಕನಕ ಭವನಕ್ಕೆ ಸಹಾಯವನ್ನ ನೀಡಲಿದ್ದಾರೆ ಅಂತ ತಿಳಿಸಿದರು. ಸಮಾರಂಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ ಮುಖಂಡರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಕಾಂಗ್ರೆಸ್ ಮುಖಂಡ ಬಿಎಂ ಸಂತೋಷ್ ಮಾತನಾಡಿ, ಸಮುದಾಯದ ಪ್ರಗತಿಗೆ ರಾಜಕೀಯ ಸ್ಥಾನ ಅತ್ಯಂತ ಅವಶ್ಯ. ಈ ಹಿನ್ನೆಲೆ ಸಮಾಜದ ಮುಖಂಡರು ಮುಂದೆ ಬರುವ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮುಂದಾಗಿ ಅಂತ ಕರೆ ನೀಡಿದರು. ಸಮಾಜ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬೇಕು ಅಂತ ಕರೆ ನೀಡಿದರು.
ಮಾಡಿಕೊಡ್ಬೇಕು ಅಂತೇಳಿ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿ.
ಅಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಮಾಜದ ಮುಖಂಡರು, ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಸಮಾಜವನ್ನು ಒಗ್ಗೂಡಿಸಿ ಕೊಂಡೊಯ್ತಕ್ಕಂತಹ ಸರಳ ಸಜ್ಜನಿಕೆ, ಮೌನ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಸಮಾರಂಭದ ಅಧ್ಯಕ್ಷರು ಗಿರೀಶ್ ರವರೇ. ಕನಕದಾಸರ ಹೆಸರನ್ನ ಯಾವುದೋ ಒಂದು ಮೂಲೆಯಲ್ಲಿರ್ತಕ್ಕಂಥ ರಸ್ತೆಗಲ್ಲ, ಒಂದು ಹೆದ್ದಾರಿನಲ್ಲಿ ಅವರ ಹೆಸರನ್ನ ನಾಮಕರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಸಮಾಜಕ್ಕೆ ನಾನು ಮನವಿಯನ್ನ ಮಾಡಿದ್ದೆ. ಅದೇ ರೀತಿಯಲ್ಲಿ ಇವತ್ತು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಬೇಲೂರಿಗೆ ಭೇಟಿಯನ್ನು ಕೊಟ್ಟಿದ್ದರು. ಸುಮಾರು ಮೂವತ್ತೈದು ಕೋಟಿ ಅನುದಾನವನ್ನ ಬಡ್ಜೆಟಲ್ಲಿಟ್ಟು ರಾಷ್ಟ್ರೀಯ ಹೆದ್ದಾರಿಯಿಂದ ಹಿಡಿದು ರಾಜ್ಯ ಹೆದ್ದಾರಿಗೂ ಮೂವತ್ತೈದು ಕೋಟಿ ಹಣವನ್ನು ಇಟ್ಟಿದ್ರು.
ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಕನಕ ಭವನ ಇದೆ, ಬೇಲೂರಲ್ಲಿ ಕನಕ ಭವನ ಇಲ್ಲ. ಶ್ರೀಮಂತಿಕೆಗೆ ಏನು ಕಡಿಮೆ ಇಲ್ಲ, ಎಲ್ಲರೂ ಆರ್ಥಿಕವಾಗಿ ಚೆನ್ನಾಗಿದೆ, ಅಲ್ಪ ಸ್ವಲ್ಪ ಕೊಡ್ತಕ್ಕಂಥವ್ರು. ಯಾಕೆ ಕನಕ ಭವನ ಆಗ್ತಾ ಇಲ್ಲ?
ನಾವು ಇದನ್ನು ಸ್ವಲ್ಪ ಪ್ರಕಾಶನ ವಿಮರ್ಶೆ ಮಾಡಿ ನೋಡಿದರೆ, ನಾನು ಕನಕ ಜಯಂತಿಯಲ್ಲಿ ಬಂದಿದ್ದೆ, ಇನ್ನೊಂದು ಸರಿಲೂ ಬಂದೆ, ಇದೇ ಕಟ್ಟಡದೊಳಗೆ ಮಾತಾಡಿದಾಗ ನಾನು ಸಹ ಸಮುದಾಯ ಭವನಕ್ಕೆ ಒಂದು ಲಕ್ಷ ಹಣ ಕೊಡ್ತೀನಿ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿದೆ. ಇವರೆಲ್ಲ ನಮ್ಮ ರಂಗಣ್ಣ, ಸಂತೋಷು, ಹರೀಶು ಇವ್ರದ್ದೊಂದು ಗುಂಪೆಲ್ಲ ಸೇರಿ ಅಲ್ಲಿ ಸಮುದಾಯ ಭವನದ ಜಾಗದಲ್ಲಿ ಅಲ್ಲಿ ಒಂದು ರಸ್ತೆ ಮಾಡ್ತಕ್ಕಂಥದ್ದು ಮತ್ತು ಜಂಗಲ್ ಕ್ಲೀನ್ ಮಾಡ್ತಕ್ಕಂಥದ್ದು ಎಲ್ಲ ಮಾಡಿ ಸಮುದಾಯ ಭವನ ಮಾಡಬೇಕು ಅನ್ನೋ ತೀರ್ಮಾನವನ್ನು ತಗೊಂಡು ಮುಂದಕ್ಕೆ ಹೊರಟರು.
ಕೂಡ ಕೈ ಜೋಡಿಸ್ತೀವಿ. ಹಾಗೆ ನಮ್ಮ ಸಮಾಜದವರು ಏನು ಅಂದರೆ ಯಾರಿಗೂ ಯಾರಿಗೂ ಹೇಳ್ಕೊಳ್ಳಲ್ಲ. ನಾನು ಬೆಂಗಳೂರಲ್ಲಿ ನೋಡಿದ್ದೀನಿ, ಎಲ್ಲ ಕಡೆ ನೋಡಿದ್ದೀನಿ, ಯಾರು ನಮ್ಮವ್ರು ನಾವು ಕುರುಬರು ಅಂತ ಯಾರು ಹೇಳ್ಕೊಳ್ಳಲ್ಲ. ಅವ್ರ ಕೆಲಸ ಅವರಷ್ಟಕ್ಕೆ ಅಂತೇಳಿ ಆ, ಮಾಡುವಂಥ ಒಂದು ನಮ್ಮ ಒಂದು ಕುರುಬ ಜನಾಂಗ. ಉತ್ತಮವಾದ ಅಧಿಕಾರಿಗಳಿದ್ದಾರೆ. ನಮ್ಮ ಬೇಲೂರು ತಾಲೂಕಿನಲ್ಲಿ ಉತ್ತಮವಾದ ಅಧಿಕಾರಿಗಳು ಈಗ ಬೆಂಗಳೂರಲ್ಲಿ ಎಲ್ಲ ಕಡೆ ಕೆಲಸ ಮಾಡ್ತಿದ್ದಾರೆ.
ವರದಿ ಗಣೇಶ್ ಬೇಲೂರು.
ನಮ್ಮ.
MENDU NEWS NETWORK, ಸತ್ಯದ ಕನ್ನಡಿ.